Hi everyone, welcome back to Swathi channel. ಇವತ್ತಿನ ವಿಡಿಯೋ ಬಂದು ನಾವು ಸೇಫ್ಟಿ ಪಿನ್ನನ್ನು ಸ್ಯಾರಿ ಉಟ್ಕೊಳ್ಳೋವಾಗ ಮತ್ತು ಡ್ರೆಸ್ಗೆ ಪಿನ್ ಹಾಕ್ಕೊಳ್ಳೋವಾಗ ಮಾತ್ರ ನಾವು ಈ ಸೇಫ್ಟಿ ಪಿನ್ನನ್ನು ಯೂಸ್ ಮಾಡ್ಕೊತೀವಿ. ಸೇಫ್ಟಿ ಪಿನ್ನು ಸ್ಯಾರಿ ಉಟ್ಕೊಳ್ಳೋಕ್ಕೆ ಮಾತ್ರನೇ ಅಲ್ಲ, ಇನ್ನೂ ಹಲವಾರು ಕೆಲವೊಂದು ಕಿಚನ್ ಟಿಪ್ಸಲ್ಲಿ ನಮಗೆ ಉಪಯೋಗ ಆಗುತ್ತೆ. ಅದು ಯಾವ ರೀತಿ ಉಪಯೋಗ ಆಗುತ್ತೆ, ನಾವು ಯಾವ ರೀತಿ ಉಪಯೋಗಿಸ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋದನ್ನು ಕೊನೆತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಎವ್ರಿವನ್, ಈಗ ಒಂದೊಂದು ಟಿಪ್ಪೇ ತೋರಿಸ್ತಾ ಬರ್ತೀನಿ. ನಮ್ಗೆ ಯಾವ ರೀತಿ ಸೇಫ್ಟಿ ಪಿನ್ನು ಉಪಯೋಗ ಆಗುತ್ತೆ ಅಂತ ನೀವೇ ನೋಡ್ಬೋದು. ನಮ್ಗೆ ಎಷ್ಟೆಲ್ಲ ಸೇಫ್ಟಿ ಪಿನ್ನು ಉಪಯೋಗ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಹ್ಯಾಂಡ್ ಬ್ಯಾಗ್ ಆಗಿರ್ಬೋದು, ಪರ್ಸ್ ಆಗಿರ್ಬೋದು ಇಟ್ಕೊಂಡಿರ್ತೀವಿ. ಅದಕ್ಕೆ ಜಿಪ್ ಇರುತ್ತಲ್ಲ, ಆ ಜಿಪ್ಪು ಕಿತ್ತೋಗಿರುತ್ತೆ. ಆ ಕಿತ್ತೋಗಿರೋಂಥ ಜಿಪ್ಪು ಮತ್ತು ನಾವು ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಅದನ್ನು ಯೂಸ್ ಮಾಡಿದ್ರು ಕೂಡ ಅದು ಜಿಪ್ ಹಾಕೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ನಾವು ಈ ರೀತಿ ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡು ನಾವು ಆ ಜಿಪ್ಪನ್ನು ಈ ರೀತಿ ಎಳಿಬೋದು, ಈ ರೀತಿ ಯೂಸ್ ಮಾಡ್ಕೋಬೋದು ಸೇಫ್ಟಿ ಪಿನ್ನು. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ನಾವು ಈ ರೀತಿ ಚೈನ್ಸನ್ನು ತಗೊತಾ ಇರ್ತೀವಲ್ಲ ಫ್ಯಾನ್ಸಿವು, ಈ ಫ್ಯಾನ್ಸಿ ಚೈನ್ಸನ್ನು ತಗೊಳ್ಳೋವಾಗ ಈ ರೀತಿ ಅದ್ರ ಲಾಕ್ ಅನ್ನೋದು ಕಿತ್ತೋಗಿರುತ್ತೆ. ಅದು ಲಾಕ್ ಕಿತ್ತೋಗಿದೆ ಮತ್ತು ನಾವು ಯಾವ ರೀತಿ ಯೂಸ್ ಮಾಡೋದು ಅಂತ ಅದನ್ನು ಹಾಗೆ ಬಿಟ್ಟಿರ್ತೀವಿ, ಮತ್ತು ನಾವು ಅದನ್ನು ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ಅದನ್ನು ಸಹ ವೇಸ್ಟ್ ಅಂತ ನಾವು ಬಿಸಾಕಿರೋಂಥ ಚೈನ್ಸನ್ನು ಕೂಡ ನಾವು ಯಾವ ರೀತಿ ಉಪಯೋಗಿಸ್ಕೋಬೋದು ಅಂತ ತೋರಿಸ್ತೀನಿ. ಈಗ ಆ ಸೇಫ್ಟಿ ಪಿನ್ನನ್ನು ಆ ಲಾಕ್ಗೆ ಈ ರೀತಿ ನಾವು ಒಂದು ಲಾಕ್ ಥರ ಮಾಡ್ಕೋಬೋದು. ಈ ರೀತಿ ನಾವು ಆ ಚೈನನ್ನು ಮತ್ತೆ ನಾವು ರೀಯೂಸ್ ಮಾಡ್ಕೋಬೋದು. ಈ ರೀತಿ ಟ್ರೈ ಮಾಡಿ ನೋಡಿ. ಚೈನ್ಸ್ಗೆ ಯಾವತ್ತಾದರೂ ಈ ರೀತಿ ಲಾಕ್ ಅನ್ನೋದು ಕಿತ್ತೋಗಿದ್ರೆ ಈ ರೀತಿ ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡು ನಾವು ಆ ಚೈನನ್ನು ಹಾಕ್ಕೋಬೋದು. ಇದೇ ರೀತಿ ನೀವು ಮಕ್ಕಳು ಕೂಡ ಹಾಕ್ಬೋದು, ತುಂಬ ಯೂಸ್ ಆಗುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ರಬ್ಬರ್ ಬ್ಯಾಂಡ್ಸನ್ನು ತಗೊತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ಆ ರಬ್ಬರ್ ಬ್ಯಾಂಡ್ಸು ಬೇಗ ನಮಗೆ ಕೈಗೆ ಸಿಗೋದೇ ಇಲ್ಲ. ಎಲ್ಲಂದ್ರೆ ಅಲ್ಲಿ ಹಾಕಿರ್ತೀವಿ, ನಮಗೆ ಅರ್ಜೆಂಟ್ ಎಲ್ಲಾದರೂ ಹೋಗ್ಬೇಕು ಅಂದಾಗ ಬೇಗ ಸಿಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಸೇಫ್ಟಿ ಪಿನ್ನನ್ನು ಆ ಲಬ್ಬರ್ಸ್, ನಿಮ್ಮ ಹತ್ರ ಲಬ್ಬರ್ಸ್ ಎಷ್ಟಿರುತ್ತೋ ಲಬ್ಬರ್ ಬ್ಯಾಂಡ್ಸು ಅಷ್ಟಕ್ಕೂ ಕೂಡ ನಾವು ಈ ರೀತಿ ಪಿನ್ನನ್ನು ಹಾಕಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡ್ರೆ ನಮಗೆ ಬೇಗ ಆ ಲಬ್ಬರನ್ನು ಸಿಗುತ್ತೆ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ನಾವು ಈ ರೀತಿ ಬ್ಯಾಂಗಲ್ಸನ್ನು ತಗೊಂಡು ಸೆಟ್ಟಿಂಗ್ ಮಾಡ್ಕೊಂಡಿರ್ತೀವಿ. ಎಲ್ಲಾದರೂ ಹೋದಾಗ ನಾವು ಈ ರೀತಿ ಬ್ಯಾಂಗಲ್ಸನ್ನು ಹಾಕ್ಕೊಂಡು ಮತ್ತೆ ಬಂದು ಈ ರೀತಿ ತೆಗೆದು ಒಂದಲ್ಲಿ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟಿರ್ತೀವಿ. ಮತ್ತು ನಮಗೆ ಬೇಕು ಅಂದಾಗ ಈ ರೀತಿ ಸೆಟ್ಟಿಂಗ್ ಮಾಡಿಕೊಂಡು ತುಂಬಾ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಆ ರೀತಿ ಮಾಡ್ದಿರ ನಾವು ಬಂದಿದ್ದ ತಕ್ಷಣವೇ ಈ ರೀತಿ ಸೆಟ್ಟಿಂಗ್ ಮಾಡ್ಕೊಂಡ್ಬಿಟ್ಟು ಒಂದು ಸೇಫ್ಟಿ ಪಿನ್ನನ್ನು ಹಾಕಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಂಡ್ರೆ ನಮ್ಗೆ ಬೇಕು ಅಂದಾಗ ನಮಗೆ ಈ ರೀತಿ ಬೇಗ ಸಿಗುತ್ತೆ. ಮತ್ತು ನಾವು ಸೆಟ್ಟಿಂಗ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡಿರ ನಮಗೆ ಈಸಿ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಇರುತ್ತೆ ನನಗೆ ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಮಾರ್ಕೆಟ್ಗೆ ಏನಾದರೂ ಹೋದಾಗ ತರಕಾರಿ ತರಬೇಕು ಅಂದಾಗ ಈ ರೀತಿ ಒಂದು ಬ್ಯಾಗು ಮತ್ತು ಪರ್ಸನ್ನು ತಗೊಂಡು ಹೋಗ್ತೀವಿ. ಕೈಗೆ ಮೊಬೈಲು, ಈ ರೀತಿ ಪರ್ಸು ಮತ್ತು ಬ್ಯಾಗು ಎಲ್ಲ ತಗೊಂಡು ಹೋಗ್ಬೇಕಂದ್ರೆ ತುಂಬಾ ರಿಸ್ಕ್ ಆಗುತ್ತೆ. ಆ ರೀತಿ ಆಗದಿರ ನಾವು ಈ ಬ್ಯಾಗ್ಗೆ ಈ ರೀತಿ ಪರ್ಸನ್ನು ಸೇಫ್ಟಿ ಪಿನ್ನನ್ನು ಹಾಕಿಬಿಟ್ಟು ನಾವು ಇಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಇದರಲ್ಲಿ ನಾವು ದುಡ್ಡು, ಫೋನು ಎಲ್ಲವನ್ನು ಸಹ ತಗೋಬೋದು. ಮತ್ತು ತರಕಾರಿ ತಗೊಳ್ಳೋವಾಗ ನಮಗೆ ದುಡ್ಡು ಕೊಡೋಕ್ಕೆ ಈಸಿ ಆಗುತ್ತೆ. ನಿಮ್ಗೆ ಇನ್ನೂ ಟೈಮ್ ಇದೆಯಂದರೆ ಅದಕ್ಕೆ ಒಂದು ಡಬಲ್ ಟೇಪ್ ಪ್ಲಾಸ್ಟರೋ ಇಲ್ಲಾಂದರೆ ಗಮ್ಮೋ ಹಾಕಿ ಇಟ್ಕೋಬೋದು. ಟೈಮ್ ಇಲ್ಲ ಅರ್ಜೆಂಟ್ ಹೋಗಬೇಕು ಅಂದಾಗ ಈ ರೀತಿ ಸೇಫ್ಟಿ ಪಿನ್ನಿಂದ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದು ನಮಗೆ ಈ ರೀತಿ ಕೀಸ್ ಇರುತ್ತೆ. ಕೀಸ್ ಅಂದರೆ ಜಾಸ್ತಿನೇ ಇರುತ್ತಲ್ಲ ಬೀಗ, ಆ ಬೀಗಕ್ಕೆ ಒಂದೊಂದು ಬೀಗಕ್ಕೆ ನಾವು ಕೀ ಬಂಚ್ ಹಾಕ್ಕೊಂಡು ಈ ರೀತಿ ಇಟ್ಕೋಬೇಕಂದ್ರೆ ತುಂಬಾ ಜಾಸ್ತಿ ದುಡ್ಡು ಖರ್ಚಾಗುತ್ತೆ. ಆ ರೀತಿ ಆಗದಿರ ನಾವು ಆ ಒಂದು ಬೀಗಕ್ಕೆ ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡು ಇಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಎಲ್ಲದಕ್ಕೂ ರಿಂಗ್ಸು ಮತ್ತು ಸೇಫ್ಟಿ ಪಿನ್ ಹಾಕ್ಕೊಳ್ಳೋಕ್ಕೆ ಆಗೋದಿಲ್ವಲ್ಲ. ಅದೇ ರೀತಿ ನಾವು ಎಲ್ಲಾದರೂ ಹೋದಾಗ ಬೀಗವನ್ನು ಮನೆಗೆ ಬೀಗ ಹಾಕಿ ಈ ರೀತಿ ಬೀಗದ ಕೈ ನಾವು ಹ್ಯಾಂಡ್ ಬ್ಯಾಗಲ್ಲಿ ಹಾಕ್ಕೊಂಡಿರ್ತೀವಿ. ಮತ್ತು ನಮ್ಗೆ ಬೇಕು ಅಂದಾಗ ಬೇಗ ಸಿಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕಂದ್ರೆ ಆ ಬ್ಯಾಗ್ಗೆ ಈ ರೀತಿ ಒಳಗಡೆ ಜಿಪ್ ಇರುತ್ತಲ್ಲ, ಆ ಜಿಪ್ಗೆ ಈ ರೀತಿ ಸೇಫ್ಟಿ ಪಿನ್ನನ್ನು ಸೇರಿಸಿ ಈ ರೀತಿ ಆ ಬೀಗಕ್ಕೆ ಹಾಕ್ಕೊಂಡ್ರೆ ನಮ್ಗೆ ಬೇಕು ಅಂದಾಗ ನಮಗೆ ಆ ಬೀಗ ಬೇಗ ಸಿಗುತ್ತೆ ಮತ್ತು ನಮಗೆ ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಾವು ಸ್ಯಾರಿ ಉಟ್ಕೊಳ್ಳೋವಾಗ ಈ ರೀತಿ ಬ್ಲೌಸ್ಗೆ ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡಿರ್ತೀವಲ್ಲ, ಮತ್ತು ಅದನ್ನು ತೆಗಿಬೇಕಂದ್ರೆ ಒಂದೊಂದು ಟೈಮಲ್ಲಿ ಆ ಸೀರೆಗೆ ಈ ರೀತಿ ಸೇರ್ಕೊಂಡ್ಬಿಡುತ್ತೆ. ಮತ್ತು ಅದನ್ನು ಜೋರಾಗಿ ಎಳಿಯೋಕೆ ಹೋದರೆ ಸೀರೆ ಹರಿದೋಗುತ್ತೆ, ಇಲ್ಲಾಂದರೆ ಆ ಪಿನ್ ಅನ್ನೋದು ಬೇಗ ಬರೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ನಾವು ಸೇಫ್ಟಿ ಪಿನ್ ಹಾಕ್ಕೊಳ್ಳೋ ಮುಂಚೆನೇ ಈ ರೀತಿ ಚಿಕ್ಕದು ಯಾವುದಾದ್ರೂ ವೇಸ್ಟ್ ಮನಿ ಇರುತ್ತಲ್ಲ, ಚೈನ್ಸ್ ಇರುತ್ತೆ ನಮ್ಮ ಮನೆಯಲ್ಲಿ, ಆ ವೇಸ್ಟ್ ಚೈನ್ಸ್ ಇರೋವಂಥ ಮನಿ ಇರುತ್ತಲ್ಲ, ಆ ಮನಿ ಆದರೂ ಹಾಕ್ಕೋಬೋದು. ಇಲ್ಲ ಅಂದರೆ ಶರ್ಟ್ಗಿರೋವಂಥ ಬಟನ್ ಇರುತ್ತಲ್ಲ ವೇಸ್ಟ್ದು, ಆ ಬಟನ್ ಸಹ ಹಾಕ್ಕೋಬೋದು. ಅವು ಯಾವು ಸಿಗಲಿಲ್ಲ ನಮಗೆ ಟೈಮ್ಗೆ ಅಂದಾಗ ಮನೆಯಲ್ಲಿರುವಂಥ ನೈನ್ ಪಾಲಿಷನ್ನು ತಗೊಂಡು ಆ ಸೇಫ್ಟಿ ಪಿನ್ಗೆ ಹಾಕ್ಕೊಂಡು ಮತ್ತೆ ನಾವು ಬ್ಲೌಸ್ಗೆ ಹಾಕ್ಕೊಳ್ಳೋದ್ರಿಂದ ಆ ಪಿನ್ ಅನ್ನೋದು ಅದಕ್ಕೆ ಸೇರ್ಕೊಳ್ಳೋದಿಲ್ಲ, ಮತ್ತು ನಮಗೆ ಈಸಿಯಾಗಿ ಆ ಸೇಫ್ಟಿ ಪಿನ್ನನ್ನು ತೆಗಿಬೋದು. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾವು ಔಟ್ಸೈಡ್ ಹೋದಾಗ ಇಲ್ಲಾಂದರೆ ಎಲ್ಲಾದರೂ ಫಂಕ್ಷನ್ಸ್ಗೆ ಹೋದಾಗ ಈ ರೀತಿ ಹ್ಯಾಂಡ್ ಕರ್ಚಿಪ್ಪನ್ನು ಯೂಸ್ ಮಾಡ್ತಾ ಇರ್ತೀವಿ. ನಾವು ಎಷ್ಟೇ ಸೇಫಾಗಿ ಇಟ್ಕೊಂಡ್ರೂ ಕೂಡ ಅದನ್ನು ಬೇಗ ಕಳ್ದಾಕೊಂಬರ್ತೀವಿ. ಅದು ಯಾವ ರೀತಿ ಅಂದರೆ, ನಾವು ಈ ರೀತಿ ಕೈಯಲ್ಲಿ ಇಟ್ಕೊಂಡಿರ್ತೀವಿ, ಕೈಯಲ್ಲಿ ಇಟ್ಕೊಂಡು ಮತ್ತು ಏನಾದರೂ ಮೊಬೈಲ್ ಏನಾದರೂ ತಗೊಳ್ಳೋವಾಗ ನಮ್ಮ ಕೈಯಿಂದ ಜಾರಿ ಬಿದ್ದೋಗುತ್ತೆ, ಮತ್ತು ನಾವು ಅದನ್ನು ನೋಡ್ಕೊಳ್ಳೋದಿಲ್ಲ, ಬೇಗ ನಮಗೆ ಕಳೆದೋಗ್ತಾ ಇರುತ್ತೆ. ಈ ರೀತಿ ನೀವು ಮಾಡೋದ್ರಿಂದ ಆ ಕರ್ಚಿಪ್ ಅನ್ನೋದು ಕಳೆದೋಗ್ದಿರ ನಿಮಗೆ ಸೇಫಾಗೇ ಇರುತ್ತೆ. ಅದು ಯಾವ ರೀತಿ ಅಂದರೆ, ನಾವು ಹಾಕೊಳ್ಳೋವಂಥ ಬ್ಯಾಂಗಲ್ಸ್ಗೆ ನಾವು ಈ ರೀತಿ ಸೇಫ್ಟಿ ಪಿನ್ನನ್ನು ಸೇರಿಸಿ ಆ ಕರ್ಚಿಪ್ಗೆ ಹಾಕೊಂಡು ಇಟ್ಕೊಂಡ್ರೆ ನಮಗೆ ಬೇಗ ಆ ಕರ್ಚಿಪ್ ಅನ್ನೋದು ಕಳೆದೋಗೋದಿಲ್ಲ, ಮತ್ತು ನಮ್ಮ ಕೈಯಿಂದ ಜಾರಿ ಬಿದ್ದರೂ ಕೂಡ ನಮ್ಮ ಕೈಗೆ ಇರುತ್ತೆ. ಇದೇ ರೀತಿ ನೀವು ಮಕ್ಕಳಿಗೂ ಸಹ ಮಾಡ್ಬೋದು. ಮಕ್ಕಳು ಕೂಡ ಈ ರೀತಿ ಬ್ಯಾಂಗಲ್ಸ್ ಹಾಕ್ಕೊಂಡಿರ್ತಾರಲ್ಲ, ಅವ್ರಿಗೂ ಕೂಡ ಈ ರೀತಿ ಸೇಫ್ಟಿ ಪಿನ್ನನ್ನು ಹಾಕಿ ಕೊಟ್ಟರೆ ಬೇಗ ಕಳ್ದೋಗ್ದಿರ ಇರುತ್ತೆ. ನಾವು ಈ ರೀತಿ ಸೆಲೋ ಟೇಪನ್ನು ಯೂಸ್ ಮಾಡ್ತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ಸೆಲೋ ಟೇಪನ್ನು ಯೂಸ್ ಮಾಡಬೇಕು ಅಂದರೆ ಸಿಸರ್ ಬೇಗ ಸಿಗೋದಿಲ್ಲ, ಅದನ್ನು ಕಟ್ ಮಾಡ್ಕೋಬೇಕಂತ ಸಿಸರನ್ನು ಹುಡುಕ್ತೀವಿ, ಬೇಗ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಮನೆಯಲ್ಲಿ ಸೇಫ್ಟಿ ಪಿನ್ಸ್ ಇದ್ದೇ ಇರುತ್ತಲ್ಲ, ಆ ಸೇಫ್ಟಿ ಪಿನ್ನಿಂದ ನಾವು ಆ ಸೆಲೋ ಟೇಪನ್ನು ಕಟ್ ಮಾಡ್ಕೋಬೇಕು. ಅದೆಷ್ಟು ಬೇಕೋ ನಮಗೆ ಅಷ್ಟನ್ನು ಸಹ ಕ್ಲೀನಾಗಿ ನಾವು ಕಟ್ ಮಾಡ್ಕೋಬಹುದು. ಈ ರೀತಿ ನಾನು ತೋರಿಸ್ತೀನಿನಲ್ಲ, ಕ್ಲೀನಾಗಿ ಈಸಿಯಾಗಿ ನಮಗೆ ಸಿಸರ್ಗಿಂತ ಶಾರ್ಪಾಗೆ ನಮಗೆ ಆ ಸೇಫ್ಟಿ ಪಿನ್ ಅನ್ನೋದು ವರ್ಕ್ ಆಗುತ್ತೆ. ಈ ರೀತಿ ಯಾವತ್ತಾದರೂ ಸಿಸರ್ ಕಳೆದೋಗಿದ್ದಾಗ ನಿಮಗೆ ಬೇಗ ಸಿಗ ಸಿಗಲಿಲ್ಲ ಅಂದಾಗ ಈ ರೀತಿ ಸೇಫ್ಟಿ ಪಿನ್ನಿಂದ ಯೂಸ್ ಮಾಡಿ. ಅದೇ ರೀತಿ ನಾವು ಈ ಸೆಲ್ಲೋ ಟೇಪ್ ಏನಾದರೂ ಬೇಕು ಅರ್ಜೆಂಟಾಗಿ ಅಂದಾಗ ಅದು ಓಪನ್ ಎಲ್ಲಿದೆ ಅಂತ ಬೇಗನೆ ನಮಗೆ ಸಿಗೋದಿಲ್ಲ. ನಾವೆಷ್ಟೇ ಟ್ರೈ ಮಾಡಿದ್ರು ಕೂಡ ಅದು ಬೇಗ ಅದು ಓಪನ್ ಎಲ್ಲಿದೆ ಅಂತ ಬೇಗನೆ ಸಿಗೋದಿಲ್ಲ, ನಮ್ಮ ಟೈಮ್ ಮಾತ್ರ ವೇಸ್ಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಅದು ಓಪನ್ ಎಲ್ಲಿದೆ ಅಂತ ನೋಡಿಕೊಂಡು ಆ ಸ್ವಲ್ಪ ತೆಗೆದ್ಬಿಟ್ಟು ಮತ್ತು ಅದಕ್ಕೆ ಸೇಫ್ಟಿ ಪಿನ್ನನ್ನು ಹಾಕಿ ಇಡ್ತೀನಿ. ಈ ರೀತಿ ಇಡೋದ್ರಿಂದ ನನಗೆ ನೆಕ್ಸ್ಟ್ ಟೈಮ್ ಬೇಕು ಅಂದಾಗ ಸೇಫ್ಟಿ ಪಿನ್ನಿಂದ ನಾವು ಓಪನ್ ಮಾಡ್ಕೋಬೋದು. ನೋಡಿದ್ರಲ್ಲ, ಸ್ಯಾರಿ ಉಟ್ಕೊಳ್ಳೋಕ್ಕೆ ಮಾತ್ರನೇ ಸೇಫ್ಟಿ ಪಿನ್ ಅಲ್ಲ, ಇನ್ನೂ ಹಲವಾರು ಕಿಚನ್ ಟಿಪ್ಸಲ್ಲಿ ನಮಗೆ ಸೇಫ್ಟಿ ಪಿನ್ನು ಎಷ್ಟು ಚೆನ್ನಾಗಿ ಉಪಯೋಗ ಆಗಿದೆ ಅಂತ ನೀವು ಒಂದ್ಸರಿ ಟ್ರೈ ಮಾಡಿ ನಿಮ್ಗೆ ಯಾವ ರೀತಿ ಉಪಯೋಗ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.